ಇವಳೆ ನೋಡಿ ಕಾಟನ್ ಕ್ಯಾಂಡಿ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ lucky likesh yash. ಹೊಸ ವರ್ಷಕ್ಕೆ ಹೊಸ vlog ಎಲ್ರಿಗೂ ಕೂಡ welcome ಇವತ್ತಿನ ಒಂದು ಹೊಸ ವೀಡಿಯೋಗೆ. ಸೊ ಇವತ್ತಿನ ವೀಡಿಯೋದಲ್ಲಿ ಏನೇನಿರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ನಂದು ಮ್ಯಾಕ್ ಬುಕ್ ಹಾಳಾಗಿತ್ತು, ಸ್ಕ್ರೀನ್ ಹಾಳಾಗಿ ಹೊಸ ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇನ್ನೂ ಕೂಡ ನಾನು ಇನ್ನೂ ಹೊಸ ತಗೊಂಡಿಲ್ಲ. ಯಾಕೆ ಏನು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ ಮನೆ ಒಳಗಡೆ ಹೋಗೋಣ ಫಸ್ಟು. ಸೊ ನಾನು ರೂಮ್ ಟೂರ್ ಮಾಡಲೇ ಒಂದು ಸಪ್ರೇಟು ಹೇಳಿ ಮಾಡಿ ಅಂತಂದರೆ ಮಾಡ್ತೀನಿ, ಇಲ್ಲ ಬ್ರೋ ನೋಡಿದ್ದೀವಿ ಆಲ್ರೆಡಿ ಅಂತಂದರೆ ಬೇಡ. ನೀವು ಹೇಳಿದ್ಮೇಲೆ ಎಲ್ಲ ಡಿಪೆಂಡು, ನೀವೇನು ಹೇಳ್ತೀರಿ ಹಂಗೆ ಮಾಡ್ತೀನಿ ಅಷ್ಟೇ. ಸೊ ಇವತ್ತು ಆ್ಯಕ್ಚುಲಿ ನಾನು ಮ್ಯಾಕ್ ಬುಕ್ ಬಗ್ಗೆ ಮಾತಾಡಬೇಕು. ನಾನು ಹೇಳಿದ್ದೆ, ಸೊ ನಾನು ಒಂದು ಮ್ಯಾಕ್ ಬುಕ್ ಹಾಳಾಗಿದೆ ಅಂತ. ಆ ಒಂದು ಮ್ಯಾಕ್ ಬುಕ್ಕು ಇಲ್ಲೇ ಬಿದ್ದು ಒದ್ದಾಡ್ತಾ ಇದೆ, ನೀವು ನೋಡ್ಬೋದು. ಸೊ ಸ್ಕ್ರೀನು ಕಂಪ್ಲೀಟ್ಲಿ ವರ್ಕ್ ಆಗ್ತಾ ಇಲ್ಲ. ಬಟ್ ಆದರೆ ಹೊಸ ತಗೊಳ್ತೀನಿ ಅಂತ ಹೇಳಿದ್ದೆ, ಬಟ್ ಇನ್ನೂ ಯಾಕೆ ಹೊಸ ತಗೊಂಡಿಲ್ಲ ಅಂತಂದರೆ, ಸೊ ಸೀನ್ ಏನಾಗಿದೆ ಅಂತಂದರೆ, ನಾನು ಮ್ಯಾಕನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಅದಾದಮೇಲೆ ನಾನು ಏನಾದರೂ ಒಂದು ಲೈಕ್ ಸಿಸ್ಟಮ್ ಏನಾದರೂ ತಗೊಳ್ಳೋಣ ಅಂತ ಅನ್ನಿಸ್ತು. ಅಂದರೆ ಆ್ಯಪಲಲ್ಲೇ ಸಿಸ್ಟಮ್ ತಗೊಳ್ಳೋಣ ಅಂತ. ಸೊ I ಮ್ಯಾಕ್ ಅಂತ ಬರುತ್ತೆ, ಅದನ್ನು ತಗೊಳ್ಳೋಣ ಅಂತ. ಸೊ ಅದಕ್ಕೋಸ್ಕರ ಹೊಡೆದಾಡಿದ್ದೀನಿ ಹೊಡೆದಾಡಿದ್ದೀನಿ ಅಯ್ಯೋ ಎಷ್ಟು ಹೊಡೆದಾಡಿದ್ದೀನಿ ಗೊತ್ತಾ. ಬೆಂಗಳೂರು, ಮೈಸೂರು ಎಲ್ಲ ಕಡೆ ಗಲ್ಲಿ ಗಲ್ಲಿ ಎಲ್ಲೆಲ್ಲಿ ಆ್ಯಪಲ್ ಸ್ಟೋರ್ ಐತೆ ಎಲ್ಲ ಕಡೆ ಸುತ್ತಾಕ್ಬಿಟ್ಟಿದ್ದೀನಿ. ಆದರೂ ಕೂಡ ನನಗೆ ನನಗೆ ಬೇಕಾಗಿರೋ ಐ ಮ್ಯಾಕು ಸಿಗಲೇ ಇಲ್ಲ. ಯಾಕೆ ಅಂತಂದರೆ, ಸೊ ಅದು ಬಂದು ಸ್ಟಾಕ್ಸು ಯಾರೂ ಜಾಸ್ತಿ ತಗೊಳ್ಳಲ್ಲ, ಆಯಿತಾ. ಸೊ ಫಸ್ಟ್ ಆಫ್ ಆಲ್ ಅದು ಹಿಂಗೆ ಅಂತಂದರೆ, basic variant two fifty six G ಬಿದು sixteen G ಬಿದು ಸಿಗುತ್ತೆ. ನನಗೆ ಬೇಕಾಗಿರೋದು ಸ್ವಲ್ಪ ಡಬಲ್ ಜಿ ಬಿ, ಅಂದರೆ ಫೈವ್ ಟ್ವೆಲ್ ಜಿ ಬಿದು ಬೇಕಾಗಿತ್ತು. ಸೊ ಅದು ಆಲ್ ಓವರು ಇಲ್ಲೆಲ್ಲೂ ಕೂಡ ಸ್ಟಾಕ್ಸ್ ಇಲ್ಲ, ಆಯಿತಾ. ಸೊ ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲೂ ಕೂಡ ಸ್ಟಾಕ್ಸ್ ಇಲ್ಲ. ಹಾಗಾಗಿ ನಾನು ಅಂದ್ಕೊಂಡಿದ್ದನ್ನ ನಾನು ಮಾಡೋಕ್ಕಾಗಲಿಲ್ಲ. ಹೊಸ ವರ್ಷದಲ್ಲಿ ತಗೊಂಡು ನನ್ನ ರೂಮ್ಗೆ ಓಪನ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಏನು ಮಾಡೋಣ, ಅನ್ಕೊಂಡಂಗೆ ಎಲ್ಲವೂ ಕೂಡ ಆಗಲ್ವಲ್ಲ ಒಂದೊಂದ್ಸಲ, ಹಂಗೆ ಆಯಿತು. ಸೊ ಹೋಗ್ಲಿ ಬಿಡಿ. ಬಟ್ ಆದಷ್ಟು ಎಲ್ಲ ಎಲ್ಲೆಲ್ಲಿ ಸ್ಟೋರ್ಗಳೈತೆ ಆ್ಯಪಲ್ ಸ್ಟೋರು, ಎಲ್ರಿಗೂ ಫೋನ್ ನಂಬರ್ ಕೊಟ್ಬಿಟ್ಟಿದ್ದೀರಿ. ಬಂದ ತಕ್ಷಣ ನನಗೆ ಕನ್ಫರ್ಮೇಷನ್ ಪಟ್ಟನ್ ಫೋನ್ ಮಾಡಿ ನಾನು ಬಂದು ಎತ್ಕೋಗ್ಬೇಕು, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಸೊ ಹಾಗಾಗಿ I think ಮೈಸೂರಲ್ಲಿ ಮೇಲ್ ಮಾಡಿದ್ದಾರೆ, ಈ ಥರ ಅರ್ಜೆಂಟ್ ಒಂದು ಐ ಮ್ಯಾಕ್ ಬೇಕು ಅಂತ. ಸೊ ಅದು ಬಂದ ತಕ್ಷಣ ಆದಷ್ಟು ಬೇಗ ಹೊಸ ತಗೊಳ್ತೀನಿ, ಆಯಿತಾ. ಅನ್ಬಾಕ್ಸಿಂಗ್ ಎಲ್ಲ ಮಾಡ್ತೀನಿ. ಅಲ್ಲಿ ತನಕ ಅಲ್ಲಿ ತನಕ ಹಿಂಗೆ ಮಾಡಬೇಕು. ಸೊ ಹಾಗಾದರೆ ನಾನು ವೀಡಿಯೋಸ್ ಎಲ್ಲ ಹೆಂಗೆ ಎಡಿಟ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಸ್ಕ್ರೀನ್ ಬೇರೆ ವರ್ಕ್ ಐತಲ್ಲ ನಂದು ಐ ಇದು ನನ್ನ ಮ್ಯಾಕ್ ಬುಕ್ದು ಹೆಂಗೆ ವರ್ಕ್ ಮಾಡ್ತಾ ಇದ್ದೀರಾ ಬ್ರೋ ಅಂತ ನೀವು ನನಗೆ ಕೇಳ್ಬೋದು. ಅದಕ್ಕೊಂದು ತಲೆ ಓಡಿಸ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಸ್ಕ್ರೀನೇ ಚೇಂಜ್ ಮಾಡ್ಸೋಣ ಅಲ್ಲಿ ತನಕ ಹೊಸ ತಗೊಳ್ಳೋ ತನಕ ಅಂತ ಅನ್ಕೊಂಡಿದ್ದೆ. ಬಟ್ ಬೇಡ ಅಂತ ಅಂದ್ಬಿಟ್ಟು ನನ್ನ ಹತ್ರ ಒಂದಷ್ಟು ಇದು ಏನಂತೀರಾ ಎಕ್ವಿಪ್ಮೆಂಟ್ಸ್ಗಳಿತ್ತು ಗೈಸ್. ನಾನು ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡಿದೆ, ಏನು ಅಂತಂದರೆ ನೋಡಿ, ನನ್ನ ಹತ್ರ ಐಪ್ಯಾಡ್ ಇದೆ, ಆಯಿತಾ? ಐಪ್ಯಾಡ್ ಇದೆ, ಓಕೆ. ಸೊ ಮ್ಯಾಕ್ಬುಕ್ ಇದೆ. ಸೊ ಈಗ ನಾನು ಇದಕ್ಕೆ ಸ್ಕ್ರೀನ್ ಶೇರ್ ಮಾಡ್ಕೋಬೋದಲ್ವಾ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ, ನಾನು ಈ ಒಂದು ಐಪ್ಯಾಡ್ಗೆ ನಾನು ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂತಂದರೆ ಇದು ಈ ತರಲೆ ಆನ್ ಆಗಬೇಕು. ಈ ತರಲೆ ಆನ್ ಆಗದೆ ನಾನು ಇದಕ್ಕೆ ಹೆಂಗಪ್ಪ ಸ್ಕ್ರೀನ್ ಶೇರ್ ಆನ್ ಮಾಡ್ಕೊಳ್ಳಿ, ಏನೂ ಆನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಆವಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಸುಮ್ಮನೆ ಹಂಗೆ ಮಲ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಗುರು, ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅಂತ. ಆಗ ಬತ್ತು ನೋಡಿ ತಲೆ ಒಳಕ್ಕೆ ಅಣ್ಣೊಂದು ಪ್ರೊಜೆಕ್ಟ್ರು. ಸೊ ತುಂಬ ವರ್ಷಗಳ ಹಿಂದೆ ಒಂದು ಪ್ರೊಜೆಕ್ಟ್ರು ತಗೊಂಡಿದ್ದೆ. ಸಿನಿಮಾ ನೋಡೋಕೆ ಅವಾಗವಾಗ ಅಪರೂಪಕ್ಕೆ, ಆಯಿತಾ? ಸಿನಿಮಾಗಳೇ ಸಿನಿಮಾಗಳೇ ನೋಡೋದು ಬಿಟ್ಬಿಟ್ಟು ಇನ್ನು ನಮ್ಮದೇ ಸಿನಿಮಾಗಳಾಗ್ಬಿಟ್ಟವೆ, ಇನ್ನು ಯಾವ ಸಿನಿಮಾ ನೋಡೋದು ಗುರು? ಎಲ್ಲ ಬಿಗ್ ಬಾಸು ಸಿನಿಮಾ ಗಿನ್ಮಾ ಅಂತ ಕೂತವ್ರೆ. ದೇವ್ರಣಗೆ ನನಗೆ ನನ್ನ ಲೈಫೇ ಒಳ್ಳೆ ಸಿನಿಮಾ ಕತೆ, ಬಿಗ್ ಬಾಸ್ ಬಿಗ್ ಬಾಸ್ ಅಂದಂಗೆ ಆಗದೆ. ಇಲ್ಲಿ ಅದು ಇದು ನೋಡೋಕ್ಕೆ ಟೈಮ್ ಇಲ್ಲ. ಅಂದರೆ ಅವಾಗವಾಗ ಸಿನಿಮಾಗಳಿಗೆ ಹೋಗ್ತೀನಿ, ಹೋಗಲ್ಲ ಅಂತಲ್ಲ, ಬಟ್ ಅಲ್ಲ ಹೇಳಿದ್ದು ಅಪರೂಪಕ್ಕೆ ಇವೆಲ್ಲ ಹಾಕೊಂಡು ನೋಡೋದೆಲ್ಲ ಬಿಟ್ಬಿಟ್ಟಿದೆ. ಆಮೇಲೆ ಇದು ನೆನಪಾಯ್ತಲ್ಲ, ನೆನಪಾದ ತಕ್ಷಣ ನನಗೆ ತಲೆಗೆ ಉಳಿದಿದ್ದೇನು ಅಂತಂದರೆ, ಬನ್ನಿ ಇವಾಗ ನಾನೆಲ್ಲ ಲೈವಾಗಿ ತೋರಿಸ್ತೀನಿ. ಸೊ ಫಸ್ಟು ಇದನ್ನು ಕನೆಕ್ಟ್ ಮಾಡಿದೆ. ಕನೆಕ್ಟ್ ಮಾಡಿ ಈ ತರಲೆನ ಆನ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಫಸ್ಟು ಪ್ರೊಜೆಕ್ಟರ್ ಆನ್ ಮಾಡಿದೆ. ಇದ್ರದ್ದು ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇದನ್ನು ಡೈರೆಕ್ಟು ನಾನು ಕನೆಕ್ಟ್ ಮಾಡಿದರೆ ಆಟೋಮೆಟಿಕಲಿ ಇಲ್ಲಿ ಏನು ನಾನು ಇನ್ನೂ ಕನೆಕ್ಟ್ ವೈರ್ ಕನೆಕ್ಟ್ ಆಗಿರುತ್ತಲ್ಲ, ಹಾಗಾಗಿ ನನಗಿಲ್ಲಿ ಪ್ರೊಜೆಕ್ಟ್ ಆಗಿಬಿಡುತ್ತೆ. ಓಕೆ, ಸುಮ್ಮನೆ ಟ್ರೈ ಮಾಡಿದೆ ಗೈಸ್. ಸೀನ್ ಏನಾಯಿತು ಗೊತ್ತಾ? ನೋಡಿ, ಈಗ ಈಗ ಕಹಾನಿ ತೋರಿಸ್ತೀನಿ. ಲೋಡ್ ಆಗುತ್ತೆ, ನೋ ಸಿಗ್ನಲ್ ಅಂತ ಬರುತ್ತೆ, ವೆಯ್ಟ್ ಮಾಡಿ. ಓಕೆ, ಸೊ ನಾನು ಇವಾಗ ಇಲ್ಲಿ ಪ್ರೆಸ್ ಮಾಡ್ತೀನಿ, ಏನಾದರೂ ಒಂದು ಪ್ರೆಸ್ ಮಾಡ್ತೀನಿ. ಈಗ ನೋಡ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಆ ಬಂದ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ. ಇವಳೆ ನೋಡಿ ಕಾಟನ್ ಕ್ಯಾಂಡಿ ಬ ಹಿಂಗೆ ಕತೆ. ಏನು ಮಾಡ್ತಾ ಇದೀನಿ ಗೊತ್ತಾ, ಪ್ರತಿದಿನ ಇಲ್ಲಿ ಪ್ರೊಜೆಕ್ಟರ್ ಆನ್ ಮಾಡ್ಕೋತೀನಿ. ಸೊ ಇಲ್ಲಿ ಆ್ಯಕ್ಚುಲಿ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡು ಇಲ್ಲಿ ನನ್ನ ಪಾಸ್ವರ್ಡ್ ಎಂಟ್ರ್ ಮಾಡಿಕೊಂಡು ಕೊಟ್ಟರೆ ಅಣ್ಣೊಂದು ಲ್ಯಾಪ್ಟಾಪು ಇಲ್ಲಿ ಸ್ಕ್ರೀನು ಅಲ್ಲಿ ಬರುತ್ತೆ. ಸೊ ಈಗ ಏನು ಮಾಡ್ತೀನಿ ಅಂತಂದರೆ, ತುಂಬ ಈಸಿಯಾಗಿ ನನಗೆ ಮೇಯ್ನಾಗಿ ಸ್ಕ್ರೀನ್ ಶೇರ್ ಬೇಕು, ಆಯಿತಾ? ಹಿಂಗೆ ಮಾಡ್ಬೋದು ಗಾಯ್ಸ್. ಲೈಟ್ ಆಫ್ ಮಾಡ್ಕೊಂಡು, ಅಯ್ಯೋ ಅವನಜ್ಜಿ ಬೆಂಕಿ ಇರುತ್ತೆ ನೋಡಿ, ಮಸ್ತಾಗಿರುತ್ತೆ, ಇನ್ನೂ ದೊಡ್ಡದಾಗಿ ಬಿಟ್ಕೋಬೋದು ಇದನ್ನು ಹಿಂದಕ್ಕೆ ಇಟ್ಕೊಂಡ್ರೆ. ಸೊ ನಾನು ಇವಾಗ ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ಏನು ಮಾಡ್ತೀನಿ, ಲೈಟ್ ಹಾಕ್ತೀನಿ ಫಸ್ಟು. ನೋಡಿ, ಈಗ ನಮ್ಗೆ ಬೇಕಾಗಿರೋದು ಸ್ಕ್ರೀನ್ ಶೇರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ನನಗೆ ಇಲ್ಲೊಂದು ಆಪ್ಷನ್ನು ನಾನು ಇಲ್ಲಿ ಕ್ಲಿಕ್ ಮಾಡಿ ಸ್ಕ್ರೀನ್ ಮಿರರ್ ಆನ್ ಮಾಡ್ಕೋಬೇಕು. ಸೊ ಇಲ್ಲಿ ಆನ್ ಮಾಡ್ಕೊಬಿಟ್ರೆ ನೋಡಿ, ಈಗ ನಾನು ನನ್ನ ಐಪ್ಯಾಡ್ ಲಾಗಿನ್ ಮಾಡಿಕೊಂಡೆ. ಸೊ ಇಲ್ಲಿ ನಾನು ಐಪ್ಯಾಡ್ ಕನೆಕ್ಷನ್ ಕೊಡ್ತೀನಿ. ಇವಾಗ ಐಪ್ಯಾಡ್ ಕನೆಕ್ಷನ್ ಕೊಟ್ಟ ತಕ್ಷಣ ಸ್ಕ್ರೀನ್ ಇಲ್ಲಿಗೆ ಬಂದ್ಬಿಡ್ತು. ನನ್ನ I I ಇದು ಮ್ಯಾಕ್ಬುಕ್ದು ಸ್ಕ್ರೀನು ಇಲ್ಲಿಗೆ ಬರುತ್ತೆ. ಈಗ ಶಿಸ್ತು, ಇದು ಬೇಕಾಗೇ ಇಲ್ಲ, ಇದು ಬೇಕಾಗಿಲ್ಲ, ಇದನ್ನು ಆಫ್ ಮಾಡಿಬಿಡೋದು ಶಿಸ್ತಾಗಿ. ಈಗ ತೋರಿಸ್ತೀನಿ ನೋಡಿ, ನೋಡಿ ಗೈಸ್, ಸಿಸ್ಟಮಲ್ಲಿ ಇಲ್ಲಿ ಏನು ಬರಬೇಕು ಅದು ಇಲ್ಲಿ ಬರುತ್ತೆ. ಶಿಸ್ತಾಗಿ ಇಲ್ಲಿ ನೋಡ್ಕೊಂಡು ಏನೇನು ಕೆಲಸ ಮಾಡಬೇಕು, ಎಡಿಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಪ್ರತಿಯೊಂದೂ ಇದನ್ನ ಸೈಡಿಗೆ ಹಿಂಗೆ ಇಟ್ಕೊಬಿಡ್ತೀನಿ ಈ ಕಡೆ. ಓಕೆ, ಸೊ ನೀವು ನಂಬ್ತಿರೋ ಬಿಡ್ತಿರೋ, ಇಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಇಲ್ಲಿ ವರ್ಕ್ ಆಗುತ್ತೆ ನೋಡಿ. ಕರ್ಸರ್ ಇಲ್ಲಿ ಹೋಗ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಲ್ಲ. ಸೊ ಎಡಿಟಿಂಗ್ ಎಲ್ಲ ಇಲ್ಲೇ ಹಿಂಗೆ ಮಾಡ್ತಾ ಇರೋದು, ಹಿಂಗೆ ಮಾಡ್ತಾ ಇರೋದು ಗೈಸ್. ನಾನು ಹೆಂಗೆ ಗೊತ್ತಾ, ಒಂದು ತಿಂಗಳಿಂದ ಅವನ ಅಜ್ಜಿ ಹೊಸ ವರ್ಷಕ್ಕೆ ಒಂದನೇ ತಾರೀಕು ಓಪನ್ ಮಾಡೋಣ ಅಂತ ಅನ್ಕೊಂಡ್ರೆ ಹಿಂಗಾಗೋಯ್ತು ಕತೆ. ಸೊ ಹಾಗಾಗಿ ಸೈಕ್ ಆಗ್ಬಿಟ್ಟೈತೆ ಒಂಥರ. ಇದೇ ಓಕೆ ಅನ್ನಿಸ್ತೈತೆ, ಬಟ್ ಸ್ವಲ್ಪ ರಿಸ್ಕ್ ಅನಿಸುತ್ತೆ ಎಲ್ಲ. ಅಂದರೆ ಬ್ಯಾಟ್ರಿ ಬೇಗ ಡ್ರೈನ್ ಆಗಿಬಿಡುತ್ತೆ, ಎಷ್ಟೊತ್ತೊಂದು ಮಾಡೋಕ್ಕಾಯ್ತದೆ ಹೇಳಿ. ಸೊ ಹಾಗಾಗಿ ಹೊಸದು ಬರೋ ತನಕ ಈ ಹಿಂಗೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನೂ ವೀಡಿಯೋಸ್ಗಳು ಅಷ್ಟೊಂದು ಕರೆಕ್ಟಾಗಿ ಹಾಕೋಕ್ಕಾಗಲಿಲ್ಲ, ಬಟ್ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಹೊಸದು ಬೇಗ ಬಂದ ತಕ್ಷಣ ಒಂದು ಒಳ್ಳೆ vlog ಮಾಡಿ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ರೆ ಅವನ ಅಜ್ಜಿ ಇಲ್ಲಿ ಅಣ್ಣೊಂದು ಸಿಸ್ಟಮ್ ಇಷ್ಟು ಅಗಲ ಉದ್ದ ಹಂಗೆ ಇರಬೇಕು, ಯಾರೂ ತಗೊಂಡಿರ್ಬಾರ್ದು, ಆ ಥರ ಸಿಸ್ಟಮ್ ತಗೋಬೇಕು ಅಂತ. ಏನಂತೀರ ಗೈಸ್? ಸೊ ಇದಿಷ್ಟು ಇವತ್ತಿನ ಒಂದು vlog. ಹೇಗನ್ನಿಸ್ತು vlog ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. So thank you so much video ನೋಡಿದ್ದಕ್ಕೆ. ಇದೇ ಥರ ವೀಡಿಯೋಸ್ಗಳಿಗೆ vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಕ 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 ಅಂತ ಹೊಸ ಇಮ್ಯಾಗ್ ಬಂದ ತಕ್ಷಣ ಅವನ ಅಜ್ಜಿ ಹೆಂಗೆ ಓಪನ್ ಇರುತ್ತೆ ಅಂತಂದರೆ, ಇವಳೆ ನೋಡಿ ಕಾಟನ್ ಕ್ಯಾಂಡಿ ಬಳ್ಕೊಂಡು ನೋಡಿ. ಸಿಗೋಣ, bye bye, love you all.